ಶಿಟ್. ಅಮ್ಮ ದೇವ್ರೆ.
ನಮ್ದು ಲಾಗರ್ ಇದಾರಲ್ಲ ಪುಕ್ಕಲ್ರು, ಇಲ್ಲಿ ನೋಡ್ಕೊಂಡು ಭಯ ಪಡ್ತಾ ಇದಾರೆ ಒಂದು.
ಪ್ರಾಣಿಗಳನ್ನ ತುಂಬಾ ಇಷ್ಟಪಡೋರು ಬಂದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಏಯ್ ಏಯ್, ಇಲ್ಲಿ ನೋಡಿ, ಫುಲ್ಲು ಎಲ್ಲ ಇಲ್ಲಿದೆ. ಅಲ್ಲೊಂದ್ ಮಗು ಬೇರೆ ಅಳ್ತಾ ಇದೆ.
Be able to pick up and use it like dinosaurs. They've just lost the control, and that's how.
ಕೃಷ್ಣಣ್ಣ ತಾರೆ.
So father takes up all the responsibilities now. So he's been sitting on the.
ಐದು ಜನದ ಫೋರ್ ಹಂಡ್ರೆಡ್ ರುಪೀಸ್ ಒಬ್ಬನೇ ಕೊಟ್ಟಿದ್ದಾನೆ.
ಒಬ್ರೇ ಕೊಟ್ಟಿದ್ದಾರೆ.
ಶ್ರೀಮಂತ ಅಂದ್ರೆ ನಮ್ಮಲ್ಲಿ ಇವನೇ.
ಅವರೇ.
So they will be just sitting on the eggs for close to two months uh, without any food and water.
Hi ಎಲ್ರಿಗೂ ನಮಸ್ಕಾರ, welcome back to my new vlog. ಇವತ್ತು ನಾವು ಕನಕಪುರ ರೋಡಲ್ಲಿರೋ ಪ್ರಾಣಿಗೆ ಬಂದಿದ್ದೀವಿ. ಸೊ ಇದು ನಮ್ಮದು ಫಸ್ಟ್ ಎಕ್ಸ್ಪೀರಿಯನ್ಸು. ನೋಡೋಣ ಒಳಗಡೆ ಯಾವ ಥರ ಇದೆ ಅಂತ. ಸೊ ಇವಾಗ ಗಾಡಿ ಪಾರ್ಕ್ ಮಾಡಿದ್ದೀವಿ, ಎಲ್ಲರೂ ಹೊರಟಿದ್ದೀವಿ. ಹೋಗೋಣ ಬನ್ನಿ ರೀ. ಕಿಟ್ಟನ್ ತೋರಿಸಿ, ಅದನ್ನು ತೋರಿಸ್ಬಿಟ್ಟು. ಹೀಗೆ ಮುಂದೆ ಬಂದರೆ ನಿಮಗೆ ಎಂಟ್ರೆನ್ಸ್ ಇದೆ ಪಾರ್ಕಿಂಗಿಂದಾನೆ. ಸೊ ಸ್ಟಾರ್ಟಿಂಗ್ ನೀವು ಎಂಟರ್ ಆಗ್ತಿದ್ದಂಗೆ ಸ್ಟಾರ್ಟಿಂಗ್ ಲೆಫ್ಟ್ ಸೈಡ್ ನಿಮಗೆ ಟಿಕೆಟ್ ಕೌಂಟರ್ ಸಿಗುತ್ತೆ. ನೀವೇನಾದರೂ ಇಲ್ಲಿಗೆ ಬರಬೇಕಂತ ಹೇಳಿದ್ರೆ, ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಬಸ್ ಫೆಸಿಲಿಟಿ ಎಲ್ಲ ಏನಿಲ್ಲ. ಬ್ಯಾಂಗ್ಳೂರು ನಿಮಗೆ ನಮ್ಮ ಮನೆಯಿಂದ ಇಲ್ಲಿಗೆ ಒಂದು ತರ್ಟಿ ಕಿಲೋಮೀಟರ್ಸ್ ಏನೋ ತೋರಿಸ್ತಾ ಇತ್ತು. ಸೊ ಆರಾಮದಲ್ಲಿ ನಾವು ಗಾಡೀಲಿ ಬಂದ್ವಿ. ಇದು ಬಂದು ಕನಕಪುರ ರೋಡ್ ಸೋಮನಹಳ್ಳಿ ಅಂತ ಬರುತ್ತೆ ನೋಡಿ, ಅಲ್ಲಿ ಇದೆ ಎಕ್ಸಾಕ್ಟ್ ಲೊಕೇಶನ್. ಅಂದರೆ ನೀವು ಗೂಗಲ್ ಹಾಕಿದ್ರೆ ನಿಮಗೆ ಆರಾಮಾಗೆ ಲೊಕೇಶನ್ ತೋರಿಸುತ್ತೆ, ನೀವು ಆರಾಮಾಗಿ ಬರ್ಬೋದು. ನಾವು ಅದೇ ರೀತಿ ಬಂದಿದ್ದು.
Six four nine six double four eight nine eight nine.
ಇಲ್ಲಿ ಟಿಕೆಟ್ ತೊಗೊಂಡು ಬಂದರೆ ಫಸ್ಟಿಂದನೇ ಏನದು. ಸೊ ಇದು ನೋಡಿ ಟಿಕೆಟು ಐದು ಜನಕ್ಕೆ two thousand rupees, per head four hundred rupees. So ಇಲ್ಲಿ ಫಸ್ಟ್ ಬರ್ತಿದ್ದಂಗೆ ಇದೇನಿದು?
ಗೋಸುಂಬೆ.
ಹಾಂ, ಇಲ್ಲಿ ನೋಡಿ ಫಸ್ಟ್ ಬರ್ತಿದ್ದಂಗೆನೆ ಇದೆಂತ ಇಲ್ಲಿ ಇದರಿಂದ ಹೆಂಗೆ ಕಾಣಿಸುತ್ತೆ ನೋಡಿ. ಯಪ್ಪ, ಏನಿದ್ರ ಹೆಸರು? ಸೊ ಇಲ್ಲಿ ಎರಡಿದೆ.
ಓಕೆ, ಇಂಚಿಲ್ಲವೇ?
ಏನಾಗುತ್ತೆ?
ಏನೋ ಇದಕ್ಕೆ ಊಟ ಇಟ್ಟಿದ್ದಾರೆ ನೋಡಿ, ಕ್ಯಾರೆಟ್ ಮತ್ತೇನೋ ಇದು.
ಹ್ಮ್?
ಓ, ಇದು ಇನ್ನೊಂದು ಕಲರ್ ಇದೆ.
ಇದು ಇದು
ಇದು ನಮಗಂತೂ ಏನು ಹೆಸರು ಅಂತಲೂ ಗೊತ್ತಾಗ್ತಿಲ್ಲ, ಇಲ್ಲಿ ಬರ್ದು ಇಲ್ಲ. ನಿಮಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಎಕ್ಸ್ಪ್ಲೈನ್ ಮಾಡಿ, ಸೊ ಅಲ್ಲ ಕಮೆಂಟ್ ಮಾಡಿ. ಇದು ಗ್ರೀನ್ ಕಲರ್ ಇದೆ.
ಎಲ್ಲ ಸೇಮ್.
ಸೊ ಇಲ್ಲೂ
ಇದು ಚೆನ್ನಾಗಿದೆ ಅಲ್ಲ?
ಓ ಒಳ್ಳೆ ಕಪ್ಪೆ ಥರ ಕೂತಿದೆ. ಇವರು ಮೆನ್ಷನ್ ಮಾಡಿಲ್ಲ ಏನು ಯಾವ ಯಾವ ಪ್ರಾಣಿಗಳು ಅಂತ ಹೆಸರುಗಳು. ಸೊ ಈ ಥರ ಇದೆ. ಸ್ಟಾ ಸ್ಟಾರ್ಟಿಂಗ್ ಬರ್ತಾನೆ ನಾಲ್ಕು ಸೈಡು ಸೇಮ್ ಅದೇ ಥರ ಇದೆ.
Iguana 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 iguana
ಏನು ಇಗ್ವಾನ್, iguana, okay Iguana ಅಂತೆ ಅದ್ರ ನೇಮು.
iguana.
ಸೊ ಏನಿದು? ಹಾಂ,
ಅವರು ಇದು ಕೊಡ್ತಾರ ಮುಟ್ಲಿ ಮುಟ್ಲಿಕ್ಕೆ.
ಎಕ್ಸ್ಪ್ಲೈನ್ ಮಾಡ್ತಾರಾ? ಹಾಂ, ಸೊ ಇಲ್ಲಿ ಬಂದಿದ್ದೀವಿ, ಇಲ್ಲೇನೋ ಎಕ್ಸ್ಪ್ಲೈನ್ ಮಾಡ್ತಾರಂತೆ.
ಹಾ.
ಸೊ ಆಮೇಲೆ ಹೋಗ್ಬೇಕು. ಇಲ್ಲಿ ನೋಡಿ ಫುಲ್ಲು ಚಾಪೆ ಎಲ್ಲ ಹಾಕಿ ಇಲ್ಲೆಲ್ಲ ಸಿಟ್ಟಿಂಗ್ ಏರಿಯಾ ಇದೆ.
ಅಣ್ಣನ ಹತ್ರ ರುಪೀಸ
ಇಷ್ಟೊತ್ತವರೆಗೂ ಮಾತಾಡಿದ್ವಿ, ಅದು ವಿಡಿಯೋ ರೆಕಾರ್ಡೇ ಆಗಿಲ್ಲ.
ಹೇಳ್ತೀರಾ? ಏ, ಇವತ್ತು ನಾನು ಫುಲ್ ಡೊನೇಷನ್ ಮಲಿಗೆ ಕೊಟ್ಟಿದ್ದು.
Malinga sponsor, Sponsor Malinga.
ಹಾ, Malinga sponsor. ಒಬ್ರಿಗೆ ಫೋರ್ ಹಂಡ್ರೆಡ್ ರುಪೀಸು, ಐದು ಜನದ್ದು ಫೋರ್ ಹಂಡ್ರೆಡ್ ರುಪೀಸ್ ಒಬ್ಬನೇ ಕೊಟ್ಟಿದ್ದಾನೆ.
ಹಾ, ಒಬ್ರೇ ಕೊಟ್ಟಿದ್ದಾರೆ ಅವರೇ.
ಶ್ರೀಮಂತ ಅಂದ್ರೆ ನಮ್ಮಲ್ಲಿ ಇವನೇ.
ಟಿಕೆಟ್ ದುಡ್ಡು ಮತ್ತೆ ಇಸ್ಕೊಳ್ತೀನಿ.
ಅಂಬಾನಿ ಅದಾನಿ ಆದ್ಮೇಲೆ ಇವನೇ ಮಾಲಿಂಗ.
ಸೊ ಇವಾಗ ಅಲ್ಲಿ ಫಸ್ಟ್ ನೋಡ್ಕೊಂಡು ಬಂದ್ಮೇಲೆ ಅದನ್ನ ಕೈಯಲ್ಲಿ ಮುಟ್ಟ ಕೊಡ್ತಾರೆ ಅಂತ ಹೇಳ್ತಾ ಇದಾರೆ. ಸೊ ಇದ್ರಲ್ಲಿ ನಾವೊಂದ್ ಮೂರ್ ಜನ ಇಲ್ಲ, ಇವರಿಬ್ರು ಮುಟ್ತೀವಿ ಅಂತ ಹೇಳ್ತಾ ಇದಾರೆ. ದೈ
ಮುಡ್ತೀವಲ್ಲ, ಅವ್ರು ಕೊಡ್ತಾರೆ, ನಾವು ಅದನ್ನ ಇಟ್ಕೋತೀವಿ ಅಷ್ಟೇ. ಅವ್ರು ಟ್ರೈನಿಂಗ್ ಎಲ್ಲ ಮಾಡಿರ್ತಾರೆ.
ಸೊ ನೋಡ್ಬೇಕು.
ಅಲ್ಲಿ ಕಾಡುಕೋಳಿ ಕೊಟ್ಟರೆ ಅದು ಇಟ್ಕೊಳ್ಳಿ, ಅದೇನ್ ಮಾಡಲ್ಲ.
ಏನು ಕಾಡ್ಕೊಳ್ಳಿನ?
ಕಾಡ್ಕೋಳಿ ಅಲ್ಲಿ ಇದೆಯಲ್ಲ, ಕಾಡ್ಕೋಳಿ, ಡಕ್ಕು, ಅದೆಲ್ಲ ಏನ್ ಮಾಡಲ್ಲ.
ಹಾ ಹಾ ಹಾ. ಸೊ ನೋಡ್ಬೇಕು.
ಅದು ಕೊಡಲ್ಲ ಅನ್ಸುತ್ತ, ಅದೆಲ್ಲ ಕೊಡಲ್ಲ
ಅದೆಲ್ಲ ದೊಡ್ಡಾಡತ್ತಲ್ಲ, ಕೊಡಲ್ಲ ಅಂತ.
ಕೊಡಲ್ಲ.
ಸೊ ಸೊ ನೋಡುವ.
Interactive session with animals. You can hold some of them, feed some of the animals and touch some of them, but everything depends on their behavior. Those are comfortable uh, holding them, touching them, we will help. Those are not comfortable, we'll not give it to you. Okay, now here in this section, you are meeting small animals. Some of them are called rodents. Any idea what are rodents? Any examples that you can give?
Starting ಬರ್ತಿದ್ದಾಗೇ ಇಲ್ಲಿ ಒಂದು ಸೆಷನ್ ತಗೊಳ್ತಾರೆ. ಅಂದರೆ ಪ್ರಾಣಿಗಳ ಬಗ್ಗೆ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಅಂದರೆ ಆ ಪ್ರಾಣಿ ಎಲ್ಲಿಂದ ಬಂತು, ಏನು ತಿನ್ನುತ್ತೆ ಅಂತ ಆ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ಮುಟ್ಟ ಕೂಡ ಕೊಡ್ತಾರೆ. ಅಂದರೆ ಸಣ್ಣ ಸಣ್ಣ ಪ್ರಾಣಿಗಳು ತೊಗೊಂಡು ಬರ್ತಾರೆ ಇಲ್ಲಿ. ಸೊ ಅದ್ರ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವರು.
Rats and mouse, they don't have this much hair on the tail. So this is gerbil from the country Mongolia. It's called as Mongolian gerbil. Now if you want to hold, you can also hold. Now keep your hands completely flat and steady. They're also very active, very cute, and they keep moving.
ಮುಟ್ತೀನ ಏಯ್ ಕಿಟ್ಟು,
ಹೀಗಿದ್ದೀರಿ ಕೈ.
ಕೊಡ್ಸಿ ಬಿಡು.
ಅಮ್ಮ, ಇಟ್ಕೊಳ್ಳಿ ಅದನ್ನ ಪ್ಲೀಸ್. I don't
video cute ಉಂಡಿ ಅವು.
ನೋಡಿ, ಎಷ್ಟು ಜನ ಬಂದಿದ್ದಾರೆ.
Here we ಇಲ್ಲಿ ಕೇರ್ಫುಲ್, ಕಿವಿ ಹತ್ರ ಮುಟ್ಬೇಡಿ.
ಆ ಥರ ಮುಟ್ಟಬೇಡಿ, ಸುಮ್ಮನೆ ಇರಿ.
ಇಲ್ಲಿಂದ ಮಾಡ್ಬೋದು, ಇಲ್ಲಿ ಕಣ್ಣ ಹತ್ರ. ಇದು ಫಸ್ಟ್ ಪ್ರಾಣಿ ತರ ಓಡಾಡಲ್ಲ, ಒಂದೇ ಕಡೆ ಇರುತ್ತೆ. ಈ ತರ ಮುಟ್ ನೋಡ್ಬೋದು, ಸಾಫ್ಟ್ ಹೀಗೆ ಮಾಡ್ಬೋದು. ಬೇಡ.
ಮುಟ್ಟಿ.
ಇಲ್ಲ ಇಲ್ಲ ಇಲ್ಲ, ಬೇಡ.
ಸೋಗುಂಡು.
ಏನು ಏನ್ ಹೇಳಿದ್ರಲ್ಲ?
ನಮಗೂ ಇಲ್ಲ. ನಮ್ಮನ್ನ ಮಾಲಿಂಗ ಯಾವ ಈ ತರ ದುಡ್ಡು ಕೊಟ್ಟು ಒಂದೊಂದು ಟೈಮಲ್ಲಿ ತಗೊಂಡ್ರೆ, ಮೊನ್ನೆ ಒಂದು ಯಾವ್ದಕ್ಕೆ ಹಾಗೆ ಎಲ್ಲಾದ್ರೂ ಹೋಗೋಕಿದ್ರೆ ಅವನೇ ಕೊಡೋದು ದುಡ್ಡು, ಎಂಟ್ರೆನ್ಸ್ ಫೀಸ್ ಎಲ್ಲ ಅವನೇ ಕೊಡೋದು.
ಓ, ನಮ್ ಗ್ರೂಪಲ್ಲಿ ಅವರೇ ಸ್ಪಾನ್ಸರ್.
ಅಥವಾ ಶ್ರೀಮಂತ ವ್ಯಕ್ತಿ ನಮ್ಮ ಗ್ರೂಪಲ್ಲಿ.
ಅವನ್ ಅವನ್ ನಾವು ರಿಟರ್ನ್ ಬೇಕು ಕೊಡ್ತೀವಿ ಅಂತ ಬೇಡ ಬೇಡ, ಅದು ನನ್ನ ಲೆಕ್ಕದಲ್ಲಿ ಅಂತ ಹೇಳ್ತಾರೆ.
ಪರವಾಗಿಲ್ಲ, ಬೇಡ ಅಂತ ಹೇಳ್ತಾರೆ.
ಎಷ್ಟಿದೆ ಅವರಿಗೆ? ಎಷ್ಟು ಎಕರೆ ಇದೆ?
ಅವ್ರದ್ದು ಎಷ್ಟು ಆರ್ನೂರು ಕುರಿಗಳಿದೆ.
ಓ, ತುಂಬಾ ಶ್ರೀಮಂತರಂಗಿದ್ರೆ.
ಒಂದೊಂದು ಕುರಿಗೆ ಎಷ್ಟು? ನಲವತ್ತು ಸಾವಿರ ಎಷ್ಟು?
ನಲ್ವತ್ತು ಸಾವಿರ.
ನಮ್ಮಲ್ಲಿ ನಮ್ಮ ಗ್ರೂಪಲ್ಲಿ ಟಾಟಾ ಬಿರ್ಲಾನು ಇವನೇ, ಅಲ್ಲಿ ಅಂಬಾನಿ ಇವನೇ, ಅದಾನಿ ಇವನೇ,
ಅಂಬಾನಿನು ಎಲ್ಲ ಅವರೇ.
ಒಬ್ನೇ.
ವಿಜಯ ಮಲ್ಯನವನೇ.
And look at the spikes here. It's small, but like porcupine, they cannot release it, all attached to the body. But why do they have it? To protect them. If they feel a little shy, or if they know somebody is attacking, or if they want to sleep, they quickly turn into ball like this. When they turn into ball, all the sharp things will stand straight. If any animal try to eat, that will hurt them, so they will drop it. This is the way they protect them.
Oh shit. ಅಮ್ಮ ದೇವ್ರೆ.
Amma. Okay. Please do help. It's all right. I will not give the lizard to you. I will be holding it, okay? So this is a cute lizard, right?
You want to touch? You want to touch?
Or does it look scary? Scary. Okay, everybody, I need your help.
Yes.
Yeah. So they don't have any poison or venom to protect them. That's the reason why they have all these structures. And now what do you think they eat? Usually lizards eat insects. But did you all check the plate? It's a vegetarian lizard. The herbivorous lizard, they love eating flowers, leaves, vegetables, fruits, but doesn't look like it.
So now he's also very friendly. You can touch and feel the scales, but touch only from the side of the belly. Please don't touch the head, tail or the legs. They don't feel comfortable that way. This is all right for them. How old do you think this is? twenty years? Now he's around fourteen years. They can live up to twenty, twenty-five in captivity. So this will be the last animal in our section. Thank you so much for your patience and cooperation. You can come out now. And please be in the line. That will be easy for you, comfortable for the animal also.
ಛೇ, ಮುಟ್ಲಿಕ್ಕೆ ಮುಟ್ಲಿಕ್ಕೆ ಮಾತ್ರ ಬಿಡುದಾ?
ಮುಟ್ಲಿಕ್ಕೆ ಮಾತ್ರ, ಇಟ್ಕೊಳಕ್ ಬಿಡಲ್ಲ.
ಛೇ, ನಾವು ಹೀಗೆ ಹಿಡ್ಕೊಂಡು ಹಿಡ್ಕೊಂಡು ಇಲ್ಲ, ಅದು ಕೊಡಲ್ಲ.
ಉಂಡು ಕೊರ್ಪೇರಿಯಾ.
No, no, never the hair. Any animal it can be. Don't start from the hair. No pressing him, no pressing him, okay? Slowly, gentle touch, slowly.
So ಇದು ಮಾತ್ರ ಭಯಂಕರವಾಗಿತ್ತು ನೋಡೋದಕ್ಕೆ. ನಿಮಗೆ ವಿಡಿಯೋದಲ್ಲಿ ಅದು ಗೊತ್ತಾಗ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಂತೂ ನೋಡೋಕೆ ಸಖತ್ತಾಗಿತ್ತು. ಮತ್ತು ಭಯ ಕೂಡ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಯಿತು. ಹಾಗೆ ಒಂದು ಫೋಟೋ ತಗೊಂಡೆ.
ಇಲ್ಲ,
ಇವಾಗ ಅಲ್ಲಿ ಆಯಿತು.
ಗಿಳಿ ಗಿಳಿ.
ಸೊ ಇವಾಗ ಇಲ್ಲಿ ಗಿಳಿಗಳಿದ್ದಾವೆ. ಇದು ಒಂಥರ ಹಂಗ್ ನೋಡಕ್ ಹೋದ್ರೆ ಝೂ ಥರನೇ ಅಲ್ಲ, ಒಂಥರ ಝೂನೇ.
ಹ್ಮ್ ಒಂಥರ ಝೂ. ಝೂಲಲ್ಲಿ ಝೂ ಅಲ್ಲಿ ಮುಟ್ಲಿಕ್ಕೆ ಬಿಡಲ್ಲ, ಇಲ್ಲಿ ಮುಟ್ಲಿಕ್ಕೆ ಬಿಡ್ತಾರೆ.
ಮುಟ್ಲಿಕ್ ಬಿಡ್ತಾರೆ. ಹೌದು. ಓ ಇಲ್ಲ ಗೈಸ್, ನನಗೆ ಸ್ವಲ್ಪ ಪ್ರಾಣಿ ಅಂದರೆ ಭಯನೇ. ಸೊ ಇವರೆಲ್ಲ ಮುಟ್ಟಿದ್ರು, ನನಗೆ ಮುಟ್ಟಕ್ಕಾಗಿಲ್ಲ. ಸೊ ಜಸ್ಟ್ ಒಂದು ಫೋಟೋಸ್ ಎಲ್ಲ ತಕ್ಕೊಂಡೆ. ಅಂದರೆ ಮುಂಚೆಯಿಂದಲೂ ಅಷ್ಟೇ, ಮನೇಲಿ ಎದುರಿಸಿ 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 ಇವಾಗ ಇದನ್ನೆಲ್ಲ ಮುಟ್ಟಕ್ಕೆ ಒಂಥರ ಭಯ ಆಗುತ್ತೆ. ಬಟ್ ಇವಾಗ ಅಲ್ಲಿ ಹಾರ್ಸ್ ಹತ್ರ ಹೋಗೋಣ, ಅದಕ್ಕೆ ಫೀಡ್ ಮಾಡ್ಬೋದು.
ನಾನು ಕುದುರೆ ರೈಡಿಂಗ್ ಕೊಡ್ತೇನೆ ಅನ್ಕೊಂಡೆ ಅಂದ್ರೆ.
ಸೊ ಇಲ್ಲಿ ಆಮೆ ಇಟ್ಕೊಂಡಿದ್ದಾರೆ. ಸೊ ಗೈಸ್, ಸಿಕ್ಕಾಪಟ್ಟೆ ಬಿಸಿಲಿದೆ
There, there, move. Inside, see there.
ನೋಡಿ. ಇದೆಲ್ಲ ಕುರಿಗಳಿದೆ, ಗೋಟ್. ಊಟ ಮಾಡೋಕ್ಕೆ ಈ ಥರ ಎಲ್ಲ ಹಾಕಿದ್ದಾರೆ, ಒಳಗೂ ಇದೆ. ಸೊ ರೆಸ್ಟೋರೆಂಟ್ ಇದು.
ಹ್ಮ್ ಮೊಟ್ಟೆ ಅದ್ರದ್ದು.
Ostriches, look at their legs. If you see the bird with three fingers or three toes, it's an emu. If you see it with the two finger, that would be an ostrich. That's the major difference you can see.
ಹಾ
Otherwise, ostriches can reach a height of up to twelve feet. They're the tallest birds in the world. These guys can grow only up to six to seven feet.
ಬಲೆ.
ಝೂ ಅಲ್ಲೆಲ್ಲ ಹೊರಗಡೆ ನೋಡ್ತಿದ್ವಿ, ಇವಾಗ ಒಳಗಡೆ ಹತ್ರ ಬಂದು ನೋಡ್ತಾ ಇದೀವಿ.
ಹಾ, ಅದಕ್ಕೆ ನಮ್ಗೆ ಒಂದು ಎರಡು ಬೆನಿಫಿಟ್ ಇಲ್ಲ. ಝೂ ಅಲ್ಲಿ ಮುಟ್ಲಿಕ್ಕೆ ಬಿಡಲ್ಲ, ಇಲ್ಲಿ ಒಳ ಝೂ ಒಳಗಡೆ ಬಿಟ್ಟಿದ್ದಾರೆ.
ಹೌದು,
Here, there they have a nail.
Hmm.
Yes. So birds don't get nails and hands.
Hold it on, hold it on.
Birds have wings to fly. But why have these guys got this nail is, uh, so birds have basically evolved from dinosaurs. Like how they say humans have evolved from apes and monkeys. So dinosaurs became birds. So that's why you can see they have a similar legs, similar eyes, the way they move and walk. So emus have lost the control of this hand. They won't be able to pick up and use it like dinosaurs. They've just lost the control. And that's how the other birds got a space or a chance to grow their wings and move around. So these guys are like in between the birds and dinosaurs. They're a prehistoric bird.
Ostrich ತಮ್ಮ
ಹಾಂ, ಆಸ್ಟ್ರಿಚ್ ಅಲ್ಲ, ಎಮುದು.
ಮೂರು ಮೂರು ಮೂರು
ತ್ರೀ ಫಿಂಗರ್ ಇದೆಯಲ್ಲ, ಟೂ ಫಿಂಗರ್ ಇದ್ರೆ ಆಸ್ಟ್ರಿಚ್.
ಮೂರು.
ಎಷ್ಟು ಭಯ ನೋಡಿ ಇವಳಿಗೆ.
ಭಯ ಆಗುತ್ತೆ ಅಪ್ಪ.
ಹಾಂ ಹಾಂ ಟೂ ಫಿಂಗರ್ ಟೂ ಫಿಂಗರ್ ಇದ್ರೆ.
ಇಲ್ಲ ಇಲ್ಲ.
Sitting on the eggs for close to two months uh, without any food and water. Yeah, so that's the, that's how protective they are. They will lose close to seventy percent of the body weight in the process of incubation. And once the chicks comes outside, they're gonna spend another one and a half years with just the chicks in parenting them. Everything will be taught from the basics of how to stand up, how to walk, how to eat, how to drink, how to survive and stuff. So once the process is done, they're just gonna let the chicks go outside and then they're not gonna interfere later. So I'm just gonna confuse you guys. Uh, who do you think is laying eggs in the emu family? Is it the male or the female? Okay, don't get confused. It's always the females, but female's job is just to lay eggs here.
The male is the one who male.
All of the process is the male. So father takes up all the responsibilities now. So he's been sitting on these eggs for close to three, almost close to thirty days for now. So he'll be again here for the next thirty days until it's hatched, and another one and a half years in parenting them. They move, they wake up, they change positions. They also have to change the eggs position.
Eggs, they rotate the eggs.
That's when the incubation works out. But they're not gonna come, even they're not even gonna move out of the sack, the hay sack you see there. So here they they don't have any problem, but in the wild they don't have much of protection. So that's the reason they've chosen to do that. But females would basically just lay amount of eggs in different different places and walk away. The males have to collect all of this and get it.
So how many eggs does a female lay?
Uh, from an average of five to ten eggs they can lay.
So guys, ಇಲ್ಲಿ ಏನಿದೆ, ಆ, ಪಕ್ಷಿಗಳಿದೆ.
Parrot colour colour ಪಕ್ಷಿ ನೋಡಿ.
So ಅಲ್ಲಿ ಬಿಡ್ತಾರೆ ಫುಲ್ ಪಕ್ಷಿ. ಅಮ್ಮ ಯಪ್ಪ, ಭಯ ಆಗ್ತಾ ಇದೆ. ಒಳಗ್ ಹೋಗ್ಬೇಕು. ಅಲ್ಲೊಂದ್ ಮಗು ಬೇರೆ ಅಳ್ತಾ ಇದೆ. ನನ್ ತರಾನೇ ಭಯ ಇದೆ ಅನ್ಸುತ್ತೆ ಆ ಮಗುಗೆ. ಅಲ್ಲಿ ನೋಡಿ, ಅಲ್ಲಿ ಫೋಕಸ್ ಆಗ್ತಾ ಇಲ್ಲ ಒಳಗೆ. ಸೊ ನೋಡುವ, ಆದ್ರೆ ಒಳಗ್ ಹೋಗೋಣ, ಇಲ್ಲ ಅಂದ್ರೆ ರೈಮ್ಸ್ ಹೇಳ್ತಿದ್ರಲ್ಲ ಹೇಳಿ.
ಏನು ಡಾಂಕಿ ಅದು? Parrot, green green parrot,
Very very sweet parrot. Parrot ಇಲ್ಲಿ ಇಲ್ಲಿ ಬಂದಿದೆ.
ಇದು ಈ ಬೇರೆ ಎಲ್ಲ ಇದನ್ನ ಬಿಟ್ರೆ ಈಗ ಹೊರಗಡೆ ಪಕ್ಷಿಗಳೆಲ್ಲ ಇದೆಯಲ್ಲ, ಅದನ್ನ ಹಂಟ್ ಮಾಡುತ್ತೆ.
ಯಾವ್ದಿದ?
ಹಾ, ಅಲ್ಲಲ್ಲ, ಇದನ್ನ ಹಂಟ್ ಮಾಡುತ್ತೆ ಬೇರೆ ಪಕ್ಷಿಗಳೆಲ್ಲ.
ಹಾ,
ಯಾಕಂದ್ರೆ ಇದು ಇಲ್ಲಿದಲ್ವಲ್ಲ, ಬೇರೆ ಎಲ್ಲಿಂದ ಬಂದಿರೋದು, ಇದು ಮೈಗ್ರೇಟ್ ಆಗಿರೋದು. ಸೊ ಅದಕ್ಕೆ
ಯಾರು ಹೇಳಿದ್ದು? ಬಟ್ ಅಲ್ಲಿ ಇನ್ನೊಂದ್ ಏನಂದ್ರೆ ಇವ್ರು ಇಲ್ಲಿ ಏನೂ ಹಾಕಿಲ್ಲ, ಯಾವ ಯಾವ ಪ್ರಾಣಿಗಳ ಹೆಸರುಗಳು ಏನೂ ಇಲ್ಲಿ ಮೆನ್ಷನ್ ಮಾಡಿಲ್ಲ.
ಹೌದು, ಇದೆ- ಇದೆಲ್ಲ ಮೈಗ್ರೇಷನ್ ಆಗಿರೋದು, ಇಲ್ಲಿಯದು ಯಾವ್ದು ಇರ್ಲಿಕ್ಕಿಲ್ಲ. ಇಲ್ಲ, ಅದ್ರ ಅದಕ್ಕೆ ಅದಕ್ಕೆ ನೀವು ಅದನ್ನ ತಿಳ್ಕೊಂಡು ಬರ್ಬೇಕು, ಯಾವ ಯಾವ ಪಕ್ಷಿಗಳಿದೆ, ಎಲ್ಲೆಲ್ಲಿ ಯಾವ ಯಾವ ದೇಶದಂತ ಅದನ್ನ ನೋಡಿ ಇದನ್ನು ಪಿಕ್ಚರ್.
ಏನು ತಿಳ್ಕೊಂಡ್ ಬರ್ಬೇಕು. ಅವರು ಇಲ್ಲಿ ಒಂದು ಬೋರ್ಡ್ ಹಾಕಿ ಯಾವ ಪಕ್ಷಿ ಅದ್ರ ಹೆಸರೇನು ಅನ್ನೋದನ್ನೆಲ್ಲ ಹಾಕಿದ್ರೆ ನಮಗೂ ತುಂಬಾ ಈಸಿ ಆಗುತ್ತೆ.
ಹಾಂ ಹ್ಮ್ ಹ್ಮ್ ಅಲ್ಲಿ ನೋಡಿ, ಇದರಲ್ಲಿ ಪಕ್ಷಿಗಳೊಂದು
ಅಲ್ಲಿ ಕಾಣಿಸ್ ಒಳಗೆ ಹೋಗ್ತಾ ಇದೀವಿ ಈಗ. ಏನು ಮಾಡಲ್ವಾ ಅದು?
ಇಲ್ಲ ಇಲ್ಲ, ಎಲ್ಲ ಸ್ಲ್ಯಾಬ್ ಕೂತ್ಕೊಳ್ಳಿ.
ಅಮ್ಮ ಅಮ್ಮ ನಂಗೆ ಭಯ ಆಗ್ತಿದೆ.
ಪೋಲಿ ಪೋಲಿ ದಾಲ ಏನಾಗಲ್ಲ.
ಏಯ್ ಏಯ್ ಇಲ್ಲಿ ನೋಡಿ, ಫುಲ್ಲು ಎಲ್ಲ ಇಲ್ಲಿದೆ.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಅಮ್ಮ ನಂಗೆ ಭಯ ಆಗುತ್ತೆ.
ನಂದು ನಂದು ಇಲ್ಲಿ ಕೂರುವಾಗ ನೀವು ಹೆದರ್ಬಾರ್ದು.
ಏ ನಾನು ಹಂಗಿದ್ರೆ ಆ ಕಡೆ ಹೋಗ್ತೀನಿ.
ಕೃಷ್ಣಣ್ಣ ತರೆಕ್ ಮೂಕುದೋಲೆ ಪೋವು.
ನಾನು ವಿಡಿಯೋ ಅಂತ ಒಂದ್ಲೆ, ವಿಡಿಯೋ ಅಂತ ಒಂದ್ಲೆ.
This is food. ಈ ತರ ಫುಡ್ ಕೊಡ್ತಾರೆ. ಕೃಷ್ಣಣ್ಣ ನೋಡಿ, ಪಾಪ ಅವ್ರ ಫೋನ್ ಅವ್ರದ್ದು ಇನ್ನೂ ಅವರೇ ವಿಡಿಯೋ ಮಾಡ್ತಾ ಇದ್ದಾರೆ. ಹ್ಮ್
ಬಾಬು ನೋಡಿ, ಎಲ್ರು ಈ ಗಿಳಿಯನ್ನೆಲ್ಲ ನೋಡಿ ಖುಷಿ ಪಡ್ತಿದ್ದಾರೆ, ಎಲ್ಲ ಆಯ್ತು. ನಮ್ದು ಲಾಗರ್ ಇದಾರಲ್ಲ ಪುಕ್ಕಲ್ರು, ಇಲ್ಲಿ ನೋಡ್ಕೊಂಡು ಭಯ ಪಡ್ತಾ ಇದ್ದಾರೆ. ಒಂದು ಗಿಳಿಯನ್ನು ನೋಡಕ್ಕೆ ಇಷ್ಟು ಭಯ ಪಡ್ತಿದ್ರಂದ್ರೆ ಹೇಗೆ ಹೇಳಿ? ಈ ಗಿಳಿಗೆಲ್ಲ ಎಷ್ಟು ಖುಷಿಯಲ್ಲೆಲ್ಲ ಇರುತ್ತೆ. ಇದು ಪುಕ್ಕಲ, ಇಲ್ಲಿ ನೋಡಿ ಪುಕ್ಕಲ ಪುಕ್ಕಲ ಪುಕ್ಕ.
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಕೃಷ್ಣ ಒಂದು
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಸೂಪರ್ ಆಗಿತ್ತು. ಪುಕ್ಲಿ ಅವರು
ಹೆಂಗಿತ್ತು ಒಳಗೆ?
ಚೆನ್ನಾಗಿತ್ತು,
ಅದು ಬಂದು ಕೂತಾಗ ಭಯ ಆಗಲ್ವೇ? ಅಪ್ಪ ನನ್ಗೆ ಆ ಸೌಂಡಿಗೇನೋ ಒಂಥರ ಫುಲ್ಲು ಭಯ ಆಗೋಯ್ತು.
ಚೆನ್ನಾಗಿದೆ.
ಬಂದ್ಮೇಲೆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಬಟ್ ನನಗೆ ಆಗಲ್ಲ, ಭಯ ಆಗುತ್ತೆ.
ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋಡ್ತಾ ಇದ್ರು, ಇವರು ಓಡಿ ಬಂದಿದ್ದಾರೆ.
ನಾ ಏನ್ ಗೊತ್ತಾ, ನಮ್ಮ ಮನೆಯಲ್ಲಿ ಸಣ್ಣ ವಯಸ್ಸಿಂದ ಅದ್ರಲ್ಲಿ ಆಡ್ಸಿ ಬೆಳೆಸಿದ್ರೆ ಅನ್ಸುತ್ತೆ, ಬಟ್ ಸಣ್ಣ ವಯಸ್ಸಿಂದ ಮುಟ್ಟಿದ್ರೆ ಭಯ ಭಯ ಕಚ್ಚುತ್ತೆ ಅಂತ ಹೇಳಿ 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 ಇವಾಗ ಯಾವ್ದು ಮುಟ್ದಂಗ ಆಗುತ್ತೆ
ತುಲೆ ಬ್ಲಾಗರ್ನ ವಿತ್ ಪನ್ಲೆ ಒಪಿನಿಯನ್.
ನನಗೆ. ಇಲ್ಲ ಇಲ್ಲ ಕೇಳಿ, ಸಣ್ಣ ವಯಸ್ಸಿಂದ ಅದ್ರ ಜೊತೆ ಆಡಿ ಬೆಳ್ದಿ ಅಥವಾ ಮುಟ್ಟಕ್ ಬಿಟ್ಟಿದ್ರೆ ಓಕೆ.
ಹ್ಮ್ ಅಲ್ಲ, ನಾವೆಲ್ಲ ಕಾ ಹಾ ಹಾ ಹಾ
ಕೇಳಿ ಕೇಳಿ ಹಂಗಲ್ಲ, ನಮ್ಮನೇಲಿ ಏನಾದ್ರು ಮುಟ್ಟಕ್ಕೇನು ಮುಟ್ಟಕ್ಕೂ ಬಿಡಲ್ಲ, ಭಯ ಭಯ ಪಡ್ಸಿ ಇವಾಗ ನನಗದ್ ಭಯ ತರ ಅನ್ಸಿದೆ.
ಹ್ಮ್ ಭಯ ಅಂತಲ್ಲ, ನಮ್ಮ ಮನೆಯಲ್ಲಿ ಇಲ್ಲಿ ಗಿಳಿ ಇಲ್ಲ, ನಾವೆಲ್ಲ ಮ- ಅದ್ರೊಟ್ಟಿಗೆ ಬೆಳ್ದಿಲ್ಲ.
ಅಲ್ಲ, ಬಟ್ ಪ್ರಾಣಿನೇ ಮುಟ್ಟಲ್ವೇ ನಾನು.
ಪ್ರಾಣಿನ ಮುಟ್ಬೇಕಂತಿಲ್ಲ, ಅವರೆಲ್ಲ ಸುಮ್ಮನೆ ಯಾವ ನಾವು ನಮ್ಗೆ ಎಲ್ಲ ಸಣ್ಣ ಮಕ್ಕಳಾದ್ರೆ ಆಗ್ಬೋದು, ಅವ್ರು ಚೆನ್ನಾಗಿರ್ತಾರೆ. ಇವರು ಅಲ್ಲಿ ಬಂದು ಬೊಬ್ಬೆ ಆಗ್ತಿದ್ರು, ಅವರಿಗೆಲ್ಲ ನಮ್ಗೆ ಬೇಜಾರಾಯ್ತು ನೋಡ್ಕೊಂಡು, ನಾಚಿಕೆ ಆಗೋಯ್ತು ಇವರನ್ನು ಕರ್ಕೊಂಡು ಹೋಗಿದೆ ಅಂತ ಒಳಗಡೆ. ಅವ್ರು ಲಾಸ್ಟ್ ಅವ್ರು ಹೇಳಿದ್ರು ನಾವೇ ಬಂದು ಬಿಟ್ಕೊಂಡು ಬರ್ತೀವಿ ಹೊರಗಡೆ ಹೋಗಿ ಅಂತೆಲ್ಲ.
ಇಲ್ಲ
ಅದು ವಿಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟು.
ಅದು ಅದು ಸೌಂಡಿಗೆ ಇನ್ನೂ ಸ್ವಲ್ಪ ಭಯ ಆಗುತ್ತೆ.
ಹ್ಮ್ ಹ್ಮ್
ಕೈ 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 ಅಂತ ಅನ್ನತ್ತಲ್ಲ. ಪ ಹೆವಿ ಬಿಸಿಲಿದೆ.
ಹಾ,
ಏನದು ಪ್ರಾಣಿ?
ಅದೊಂದು ಫೋಟೋ ತೆಗೆ.
ಮ್ಯಾಮ್, ಇಲ್ಲಿ ಹೋಗ್ಬೋದು, ಬಟ್ ಪವರ್ ಇಲ್ಲ ನಿಮಗೆ ಒಳಗೆ.
ನಮಗೆ ಪವರ್ ಬೇಕಂತಿಲ್ಲ.
ನಾವು ಜಸ್ಟ್ ಅದು
ಹೋಗಿ ಸರ್.
ಓಹ್,
ಬಾ ಬಾ
ನಾಚಿಕೆ
ಬಾಬಾ ಗಿಲಿಯೇ ಬಣ್ಣದ ಗಿಲಿಯೇ
ಆತ ನಡಪೇರೆ ಬಂತಾರ ಅಲ್ಲ.
ಬಾ, ಇಲ್ಲಿ ಬರ್ಬೋದು, ಇಲ್ಲಿ ಬರ್ಬೋದು ಬಾ.
ಇಲ್ಲಿ ಬರ್ಬೋದೇನಾಗಲ್ಲ.
ಹ್ಮ್ ಹ್ಮ್
ಹೋಗಿ ನೋಡ್ಬೋದು ಮ್ಯಾಮ್, ಏನು ಮಾಡಲ್ಲ.
ಪಕ್ಕ ಬರಲ್ಲ
ಇಲ್ಲ,
ನಮ್ಮ ವ್ಲಾಗರ್ ಬರ್ತಾ ಇದ್ದಾರೆ.
ಸರ್, ಕೈಗೆ ಕೊಡಲ್ಲ.
ಆ ಬರ್ಡ್ ಕೈ ಕೊಡಲ್ಲ.
ಅಲ್ಲ, ಏನು ಮಾಡಲ್ಲ ಅಲ್ವಾ? ಪಕ್ಕ ಬರಲ್ಲ ಅಲ್ಲ?
ಅದು ಆ ಟರ್ನ್ ಆಗೋ ತಲೆ ಹೆಂಗೆ ತಿರುಗಿಸುತ್ತೆ ನೋಡು.
ಅದು ಹೆಂಗೆ ಇದೆ ತಾನೆ?
ಹ್ಮ್ ಅದ್ರದ್ದು ವಿಚಿತ್ ವಿಚಿತ್ರ ಏನ್ ಗೊತ್ತಾ?
ಇದೆ ಮ್ಯಾಮ್, ಹಾರುತ್ತೆ, ಬಟ್ ಬರಲ್ಲ.
ಅದು ಟರ್ನ್ ಆಗ್ಬೇಕಾದ್ರೆ ಅದು ಕೂದಲು ತಲೆ ನೋಡಿದೀರಾ ಹೆಂಗ್ ಟರ್ನ್ ಆಗುತ್ತೆ?
ಹೆಂಗೆ ತಿರುಗುತ್ತೆ ನೋಡು.
We have only one. We recently given away.
So guys, ಇಲ್ಲಿ ನೋಡ್ಬೋದು, ಇದ್ರ ಹೆಸರು ಏನಂತ ನನಗೆ ಗೊತ್ತಿಲ್ಲ, ಬಟ್ ತುಂಬ ಧೈರ್ಯ ಮಾಡಿ ಒಳಗೆ ಬಂದಿದ್ದೀನಿ. ಅವ್ರು ಹೇಳಿದ್ದಾರೆ ಇದು ಗಿಲ್ಲಿ ಇಲ್ಲಿ ಬರಲ್ಲ ಅಂತ. ಸೊ ಹಂಗಾಗಿ ಬಂದಿದ್ದೀನಿ, ಒಂದು ನಂಬಿಕೆಯಿಂದ ಬಂದಿದ್ದೀನಿ. ಸೊ ಚೆನ್ನಾಗಿದೆ. ಬಟ್ ಇದು ಇಟ್ಕೊಳ್ಳೋಕ್ಕೆ ಕೊಡ್ತಾರೆ ಅನ್ಸುತ್ತಾರ?
ಇಲ್ಲ.
ಇದು ಕೆಲವೊಂದು ಕೈಯಲ್ಲಿ ಮುಟ್ಟ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದ್ರ ಹತ್ರ ಹೋಗ್ಲೇ ಇಲ್ಲ. ಸೊ ಮುಗೀತಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಯಾವ ಥರ ಇತ್ತು?
ನಮ್ಗೆ ಖುಷಿಯಾಗಿ ಮೊದಲಿಗೆ ಖುಷಿಯಾಗಿದ್ದು ನಮ್ದು ಈ ಏನು ಬಂದಿದ್ದೀವಿ ಇಲ್ಲಿಗೆ ಪ್ರಾಣಿಗೆ, ಅದನ್ನ ಸ್ಪಾನ್ಸರ್ ಮಾಡಿದ್ದು ಮಾಲಿಂಗ.
ಹಾಂ, ಅಲ್ಲಿದ್ದಾರೆ.
ಅನ್ಎಕ್ಸ್ಪೆಕ್ಟೆಡ್ ಬಂದಿರೋದು ನಾವಲ್ಲ,
ಹಾಂ
ಹಾಂ, ಅನ್ಎಕ್ಸ್ಪೆಕ್ಟ್ ಬಂದಿರೋದು
ನಮ್ಗೆ ಗೊತ್ತೇ ಇಲ್ಲ ಈ ಪ್ಲೇಸ್.
ಹಾಂ, ಅಲ್ಲಿ ಇಲ್ಲ, ಕಿಟ್ಟುನೇ ತೋರಿಸಿದ್ದೇವೆ ಈ ಪ್ಲೇಸು.
ಎಷ್ಟು ಗೊತ್ತಿಲ್ಲ, ನಾವೆಲ್ಲೋ ಹೋಗುವವರು. ಹಾಂ ಹೌದೌದು ಹೌದು, ಕ್ರೆಡಿಟ್ ಗೋಸ್
ಇಲ್ಲ ಇಲ್ಲ, ತೋರಿಸಿದ್ದು ನಾ ಹೇಳೋದು
ಕಿ ಹಾಂ,
ಟು ಕೃಷ್ಣ. ಅವನು ಇವತ್ತು ಊಟ ಕೊಡ್ತೇನೆ ಅಂತ ಹೇಳಿದ, ಅದಕ್ಕೋಸ್ಕರನೇ ಇದನ್ನು ಹೇಳ್ತಿದ್ದೇನೆ.
ಇಲ್ಲ.
ಸೊ ಚೆನ್ನಾಗಿತ್ತು, ಒಂದು ಬಂದ್ಬೋದು. ಯಾರಿಗೆ ಪಕ್ಷಿ ಪ್ರಾಣಿಗಳೆಲ್ಲ ತುಂಬ ಇಷ್ಟ ಇರುತ್ತೆ, ಅವ್ರು ಬಂದು ಕ್ಲೋಸ್ಲಿ ಅದನ್ನು ಟಚ್ ಮಾಡ್ಬೋದು, ಮುದ್ದು
ಅವರಿಗೆ ಹೌದು.
Touch and feel, feel and touch.
ಮಾಡ್ಬೋದು, Feed ಮಾಡ್ಬೋದು, ಗೊತ್ತಾಯ್ತಾ? ಬನ್ನಿ.
ವರ್ತ್ ಅನ್ಸುತ್ತಾ ನಿಮಗೆ ಫೋರ್ ಹಂಡ್ರೆಡ್?
ಫೋರ್ ಹಂಡ್ರೆಡು ಕೊಡ್ಬೋದು.
ಕೊಡ್ಬೋದು ಕೊಡ್ಬೋದು, ಯಾಕಂದ್ರೆ ಮೇಂಟೆನೆನ್ಸ್ ಇರುತ್ತಲ್ಲ ಪಾಪ.
ಹೌದು, ಮೇಂಟೆನೆನ್ಸ್ಗೆ ಅವರಿಗೆಲ್ಲ ನೋಡಿದ್ರೆ ಕೊಡ್ಬೋದು, ಬಟ್ ನಮಗೆ ಸ್ವಲ್ಪ ಜಾಸ್ತಿ ಆಯಿತು.
ಜಾ ಹೌದು ಅಕ್ಷಿತಾ.
ಬಟ್ ನಮಗೆ ನಮಗೇನು ಬೇಜಾರಿಲ್ಲ, ಯಾಕಂದರೆ ಸ್ಪಾನ್ಸರ್ ಮಾಡಿದ್ದು ಮಾಲಿಂಗ, ಸೊ ಅದಕ್ಕೆ.
ಹಾಂ ಹೌದು, ನಿಮ್ಮನ್ನ ತುಂಬಾ
ಏ ಅದೇ ಒಳ್ಳೆ ಪಾರ್ ಇಜ್ಜಿ ಬಂಡೆಗೆ ನಾವು ಪಾರಲ್ಲ ಹಾಂ, ಅವು ಬಾಲೆಗೋಸ್ಕರ ಸುಮ್ಮಂತ
ಹೇಗಿತ್ತು ಎಕ್ಸ್ಪೀರಿಯನ್ಸ್? ಸ್ಪಾನ್ಸರ್ ಮಲಿಂಗ.
ಸ್ಪಾನ್ಸರ್ ಏನಿಲ್ಲ, ನಾನು ಎಂತದು
ಏನು ಹೋದ
ಜಸ್ಟ್
ಹಾ,
ಉಳ್ಳೆ ಪಾರ ಬಲ್ಲಿ ಬಂಡೆಗೆ ಪಾರ.
ಪಾರ್ಟ್ ಆಫ್ ಮೆಂಬರ್ ಗ್ರೂಪ್ ಅಲ್ಲಿ, ಸ್ಪಾನ್ಸರ್ ಇಲ್ಲ.
ನಿಮ್ ಇಲ್ಲ ಸ್ಪಾನ್ಸರ್ ಅಂತ ಆಲ್ರೆಡಿ ನಾವು ವಿಡಿಯೋದಲ್ಲಿ ಹೇಳ್ಬಿಟ್ಟಿದೀವಿ ಈಗ.
ಅಲ್ಲ.
ಚೆನ್ನಾಗಿತ್ತು. ಏನಂದ್ರೆ ಪ್ರಾಣಿಗಳನ್ನ ತುಂಬಾ ಇಷ್ಟಪಡೋರು ಬಂದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ.
ಹ್ಮ್ ಭಯ ಇರೋರು ಬರ್ಬಾರ್ದು.
ಬಟ್ ಅದ್ರಲ್ಲಿ ಇನ್ನೂ ನನ್ನಂಥವ್ರು ಬರಬಾರ್ದು. ಮತ್ತೆ ಅಲ್ಲಿ ಇನ್ನೂ ಏನು ಇನ್ಯಾವುದು ಡಾಂಕಿ, ಆ ಡಾಂಕಿ ಒಂದಿತ್ತು. ಮತ್ತೆ ಇನ್ನೊಂದು ಯಾವುದೋ ಕೈಯಲ್ಲಿ ರ್ಯಾಬಿಟ್, ಮತ್ತು ರ್ಯಾಬಿಟ್ ಮುಟ್ಟಿದ್ವಲ್ಲ, ಲೈಕ್ ಇವ್ರು ಮುಟ್ಟಿದ್ರು. ಇನ್ನೊಂದು ನಾವಲ್ಲಿ ಫಸ್ಟು ಅಲ್ಲಿ ತೋರಿಸಿದ್ವಲ್ಲ, ಅದನ್ನು ಕೈ ಹತ್ರ ಕೊಡ್ತಾರೆ. ಬಟ್ ಅದನ್ನ ನಾವೆಲ್ಲ ಮಿಸ್ ಮಾಡ್ಕೊಂಡ್ವಿ. ಮತ್ತು ತುಂಬ ಬಿಸಿಲಿರೋದ್ರಿಂದ ಅಲ್ಲಿ ತುಂಬ ಹೊತ್ತು ನಮಗೆ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಅಂದರೆ ಒಂಥರ ಹಂಗೆ ಅನ್ನಿಸ್ತಿತ್ತು. ಕೂತ್ಕೊಳ್ಳೋಕೆ ಅಷ್ಟು ಜಾಗ ಅಲ್ಲಿ ಅಂದರೆ ಇದ್ದಾವೆ, ಬಟ್ ತುಂಬ ಜನ ಇದ್ದಾರೆ. ಸೊ ಇವಾಗ ನಾವು ಇಲ್ಲಿಂದ ಮುಗಿಸ್ಕೊಂಡು ಹೊರಟ್ವಿ. ಸೊ ನೋಡುವ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಬಟ್ ನನಗೆ ಸ್ವಲ್ಪ ಭಯ ಇತ್ತು. ಪ್ರಾಣಿಗಳನ್ನ ಯಾರು ತುಂಬ ಇಷ್ಟಪಡ್ತೀರಾ, ನೀವು ಅಲ್ಲಿ ಹೋದರೆ ತುಂಬ ಎಂಜಾಯ್ ಮಾಡ್ತೀರಾ. ಹಾಗೆ ಮಕ್ಕಳನ್ನ ಕೂಡ ಕರ್ಕೊಂಡೋಗಿ, ಸೊ ತುಂಬ ಎಂಜಾಯ್ ಮಾಡ್ತಾರೆ. ಹಾಗೆ ಮಂಡೇ ಟು ಫ್ರೈಡೇ ಮಾರ್ನಿಂಗ್ ನೈನಿಂದ ಈವ್ನಿಂಗ್ ಫೈವ್ವರೆಗೂ ಇರುತ್ತೆ. ಆವಾಗ ಫುಲ್ಲು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. Saturday Sunday eleven to three o'clock, ಆವಾಗ ನಿಮಗೆ ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ.
ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿಲ್ಲ, ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನನ್ನ ಅಲ್ಲೂ ಕೂಡ ಫಾಲೋ ಮಾಡ್ಬೋದು. Thank you so much.